ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಇಲ್ಲಿ ಭೂಮಿ ಅವರು ಗೌತಮ್ ಅವ್ರನ್ನ ಎಷ್ಟೇ ಒಪ್ಸಿದ್ರು ಇಲ್ಲಿ ಗೌತಮ್ ಅವರು ಎರಡನೇ ಮದ್ವೆ ಆಗೋದಕ್ಕೆ ಒಪ್ಪಿರಲ್ಲ. ಅದಾದ ನಾಳೆಗೆ ಬೆಳಗ್ಗೆ ಹೋಗಿ ಇಲ್ಲಿ ಗೌತಮ್ ಅವ್ರಿಗೆ ಕಾಫಿ ಕೊಟ್ಬಿಟ್ಟು ಇಲ್ಲಿ ಭೂಮಿ ಅವರು ಗೌತಮ್ಗೆ ಕೇಳ್ತಾರೆ, ಏನ್ ಡಿಸೈಡ್ ಮಾಡಿದ್ರಿ ನಾನ್ ಹೇಳಿರೋ ಬಗ್ಗೆ? ಆಗ ಗೌತಮ್ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ನಂಗೆ ಕಾಫಿನೂ ಬೇಡ ಏನು ಬೇಡ ಅಂತ ಇಲ್ಲಿ ಬೇಜಾರ್ ಮಾಡ್ಕೊಂಡು ಗೌತಮ್ ಅವರು ನಾನು ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿ ಆಫೀಸ್ಗೆ ಹೋಗ್ತಾರೆ. ಆಗ ಭೂಮಿ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಏನಿದೆ ಇವ್ರು ಟೈಮ್ ಕರೆಕ್ಟ್ ಆಗಿ ಏನು ತಿಂಡಿ ಮಾಡ್ತಿಲ್ಲ, ಊಟ ಮಾಡ್ತಿಲ್ಲ, ಕಾಫಿನೂ ಬೇಡ ಅಂತ ಹೊರಟೋದ್ರಲ್ಲ, ಏನಿದೆ ಇವ್ರು ಮುಖಕ್ಕೆ ಮುಖ ಕೊಟ್ಟೆ ಮಾತಾಡ್ತಿಲ್ವಲ್ಲ ಅಂತ ಈ ಭೂಮಿಯವರು ತುಂಬಾನೇ ಬೇಜಾರ್ ಮಾಡ್ಕೋತಾರೆ. ಅಲ್ಲಿ ಗೌತಮ್ ಅವರು ಆಫೀಸ್ಗೆ ಅಂತ ಹೊರಡ್ಬೇಕಾದ್ರೆ ಆಚೆ ಅಲ್ಲಿ ಶಕುಂತಲಾ ಅವರು ಅಡ್ಡ ಹಾಕಿ, ಗೌತಮ್ ನಿಂತ್ಕೋ, ನಿನ್ ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಅಂತ ಇಲ್ಲಿ ಶಕುಂತಲಾ ಅವರು ಗೌತಮ್ನ ನಿಲ್ಲಿಸ್ತಾರೆ. ನಾನ್ ಹೇಳಿದ್ನಲ್ಲ ಗೌತಮ್, ನಿಂಗೆ ಎರಡನೇ ಮದ್ವೆ ಬಗ್ಗೆ ಏನ್ ಯೋಚನೆ ಮಾಡ್ದೆ ನೀನು ಗೌತಮ್ ಅಂತ ಇಲ್ಲಿ ಶಕುಂತಲಾ ಅವರು ಕೇಳ್ತಾರೆ. ಆಗ ಗೌತಮ್ ಹೇಳ್ತಾರೆ, ನೀವು ಎಷ್ಟೇ ಕೇಳಿದ್ರೆ ಅಷ್ಟೇ ಅಮ್ಮ, ನನ್ ನಿರ್ಧಾರ ಬದ್ಲಾಗಲ್ಲ, ನಾನು ಈ ಮದ್ವೆ ಆಗಲ್ಲ ಅಂತ ಇಲ್ಲಿ ಗೌತಮ್ ಅವರು ಹೇಳ್ದಾಗ ಆಗ ಶಕುಂತಲಾ ಅವ್ರು ಹೇಳ್ತಾರೆ, ಯಾಕೋ ಗೌತಮ್ ಈ ತಾಯಿ ಕಾಳಜಿನ ನೀನು ಅರ್ಥ ಮಾಡ್ಕೋತಿಲ್ಲ, ನಮ್ ಮನೆಗೂ ಒಂದ್ ಮೊಮ್ಮಗ ಬರ್ಬೇಕು, ನನ್ಗುವೆ ಮಗುನ ಆಡಿಸ್ಬೇಕು ಅನ್ನೋ ಆಸೆ ಇರಲ್ವಾ, ಅಂತದ್ರಲ್ಲಿ ನೀನು ಮದ್ವೆನೇ ಆಗಲ್ಲ ಅಂದ್ರೆ ಏನು, ಈ ಮನೆಗೆ ನೀನು ದೊಡ್ಡ ಮಗ, ಅಂತದ್ರಲ್ಲಿ ನೀನು ನೀನು ಒಬ್ಬಂಟಿ ಆಗಿರೋದನ್ನ ನನ್ ಕೈಲಿ ನೋಡಕ್ಕಾಗಲ್ಲ, ನೋಡು ಗೌತಮ್ ನೀನು ಮದ್ವೆಗೆ ಒಪ್ಲಿಲ್ಲ ಅಂದ್ರೆ ನಾನಂತೂ ಸುಮ್ನೆ ಇರಲ್ಲ ಗೌತಮ್ ಅಂತ ಇಲ್ಲಿ ಶಕುಂತಲಾ ಅವರು ಗೌತಮ್ಗೆ ಹೇಳ್ತಾರೆ. ಆಗ ಗೌತಮ್ ಹೇಳ್ತಾರೆ, ಯಾರು ಏನೇ ಹೇಳಿದ್ರು ನನ್ ನಿರ್ಧಾರ ಯಾವತ್ತೂ ಬದ್ಲಾಗಲ್ಲ ಅಮ್ಮ ಅಂತ ಇಲ್ಲಿ ಗೌತಮ್ ಹೇಳ್ತಾರೆ. ಆಗ ಶಕುಂತಲಾ ಅವ್ರು ಹೇಳ್ತಾರೆ, ಸರಿ ಆಯ್ತು ಗೌತಮ್, ಈ ತಾಯಿ ಹೃದಯನ ನೀನೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ಯಾರು ಅರ್ಥ ಮಾಡ್ಕೋತಾರೆ, ನಾನೆಲ್ಲ ಅನ್ಕೊಂಡೆ ನನ್ ಮಗ ನನ್ ಮಾತ್ ಕೇಳ್ತಾನೆ ಅನ್ಕೊಂಡೆ, ಆದ್ರೆ ನೀನು ನನ್ ಮಾತೆ ಕೇಳ್ತಿಲ್ಲ ಅಲ್ವಾ, ಪ್ರತಿದಿನ ಈ ತರ ಬದುಕಿದ್ದು ನರಳೋದಕ್ಕಿಂತ ನಾನು ಒಂದೇ ಸಲ ಹೊರಟೋಗ್ತೀನಿ ಸತ್ತೋಗ್ತೀನಿ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ವಿಷ ತಗೊಂಡು ಬರ್ತಾರೆ. ಇದನ್ನ ನಾನು ಕುಡ್ದ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಕುಡಿಯೋದಕ್ಕೆ ಹೋಗ್ತಾರೆ. ಆಗ ಶಕುಂತಲಾ ಅವರು ಗೌತಮ್ ಕಾಲ್ಗೆ ಬೀಳ್ತಾರೆ. ಕೊನೆದಾಗಿ ಕೇಳ್ತಿದ್ದೀನಿ ಗೌತಮ್, ಒಪ್ಪು ಬಿಡು. ಆಗ ಗೌತಮ್ ಹೇಳ್ತಾರೆ, ಅಮ್ಮ ಏನ್ ಮಾಡ್ತಿದ್ದೀರಾ, ಸುಮ್ನೆ ಮೇಲೆ ಎದ್ದೇಳಿ, ನೀವು ನನ್ಗಿಂತ ಎಷ್ಟು ದೊಡ್ಡವರು, ನನ್ ತಾಯಿ ನೀವು, ನೀವ್ ನೋಡಿದ್ರೆ ನನ್ ಕಾಲು ಬೀಳ್ತಿದ್ರಲ್ಲ, ಎದ್ದೇಳಿ ಅಮ್ಮ ಅಂತ ಇಲ್ಲಿ ಗೌತಮ್ ಹೇಳ್ತಾರೆ. ಆಗ ಶಕುಂತಲಾ ಅವ್ರು ಹೇಳ್ತಾರೆ, ಹಾಗ ಹಾಗಾದ್ರೆ ಈಗ್ಲೂ ನೀನ್ ಒಪ್ಕೊಳ್ಳಲ್ಲ ಅಲ್ವಾ, ಹಾಗಾದ್ರೆ ನಾನು ಇದನ್ನ ಕುಡ್ದ್ ಬಿಡ್ತೀನಿ ಅಂತ ಕುಡಿಯೋದಕ್ಕೆ ಹೋಗ್ತಾರೆ. ಆಗ ಗೌತಮ್ ಹೇಳ್ತಾರೆ, ಅಮ್ಮ ಈ ತರ ಎಲ್ಲ ಮಾಡ್ಬೇಡಿ ಅಮ್ಮ, ನನ್ ಮನ್ಸಿಗೆ ತುಂಬಾನೇ ಕಷ್ಟ ಆಗುತ್ತೆ, ನೋವಾಗ್ತಿದೆ ಅಂತ ಇಲ್ಲಿ ಗೌತಮ್ ಅವ್ರು ಹೇಳ್ದಾಗ ಗೌತಮ್ ಅವರೇ ಹೇಳ್ತಾರೆ, ಸರಿ ಆಯ್ತು, ಈಗೇನು ನನ್ ಮದ್ವೆಗೆ ಒಪ್ಕೋಬೇಕಲ್ವಾ ಅಷ್ಟೇ ತಾನೆ, ಸರಿ ಆಯ್ತು, ನನ್ಗೆ ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ ಬಲವಂತಕ್ಕಾದ್ರೂ ನಾನು ಒಪ್ಕೋತಿದೀನಿ, ಸರಿ ಅಮ್ಮ ನಾನು ಈ ಮದ್ವೆಗೆ ಒಪ್ಕೋತಿದೀನಿ, ಎಲ್ಲ ನಿಮ್ಗೋಸ್ಕರನೇ ಅಂತ ಇಲ್ಲಿ ಗೌತಮ್ ಅವರು ಹೇಳ್ದಾಗ ಆಗ ಶಕುಂತಲಾ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ದೂರದಿಂದ ಭೂಮಿಯವರು ಇದನ್ನೆಲ್ಲ ನೋಡ್ತಿರ್ತಾರೆ, ಅವ್ರ ಮನ್ಸಿಗೆ ತುಂಬಾ ನೋವಾಗುತ್ತೆ, ಬೇಜಾರಲ್ಲಿ ಇರ್ತಾರೆ.
ಆಗ ಭೂಮಿಯವರು ಮನ್ಸಲ್ಲಿ ಅನ್ಕೋತಾರೆ, ಅತ್ತೆನು ಮಾಡ್ತಿರೋದು ಗೌತಮ್ ಅವರು ಖುಷಿಯಾಗಿರ್ಲಿ ಅಂತ. ಹೇಗೋ ಗೌತಮ್ ಅವರು ಖುಷಿಯಾಗಿದ್ರೆ ಅಷ್ಟೇ ಸಾಕು. ಮೊದ್ಲು ಅವರು ಮಧುರ ಜೊತೆ ಮದ್ವೆ ಆಗ್ಲಿ, ಆಮೇಲೆ ನಾನು ಎಲ್ಲಾರ್ನು ಬಿಟ್ಟು ಮನೆ ಬಿಟ್ಟು ಹೊರಟೋಗ್ತೀನಿ, ಆಗ ಗೌತಮ್ ಅವರು ಚೆನ್ನಾಗಿರ್ತಾರೆ ಅಂತ ಇಲ್ಲಿ ಭೂಮಿ ಮನ್ಸಲ್ಲಿ ಅನ್ಕೋತಿರ್ತಾರೆ. ಇಲ್ಲಿ ಗೌತಮ್ ಅವರು ಹೊರಟೋಗ್ತಾರೆ ಬೇಜಾರಲ್ಲಿ. ಆಗ ಲಕ್ಷ್ಮೀಕಾಂತ್ ಅವರು ಶಕುಂತಲಾ ಅವ್ರಿಗೆ ಹೇಳ್ತಾರೆ, ಏನ್ ಸಿಸ್ಟರ್ ಎಂತ ನಾಟಕ ಆಡ್ಬಿಟ್ರಿ ನೀವು, ಅಕಸ್ಮಾತ್ ಆ ದೇವ್ರ ಏನಾರು ಇದ್ದಿದ್ರೆ ಸಿಸ್ಟರ್ ಆ ದೇವ್ರೇನೆ ನಂಬಿಡ್ತಿದ್ರು ನಿಮ್ ಈ ನಾಟಕನ ಅಂತ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಶಕುಂತಲಾ ಅವ್ರಿಗೆ ಹೇಳ್ತಾರೆ. ಆಗ ಶಕುಂತಲಾ ಅವರು ಹೇಳ್ತಾರೆ, ನಾನಂದ್ರೆ ಸುಮ್ನೆನಾ, ಆ ಭೂಮಿನ ಮಟ್ಟ ಹಾಕೋದಕ್ಕೆ ಒಂದ್ ಚಾನ್ಸ್ ಸಿಕ್ಕರೆ ಸಾಕು, ನಾನ್ ಕಾಯ್ತಿದ್ದೀನಿ, ಈಗ ಆ ಚಾನ್ಸ್ ಸಿಕ್ಕಿದೆ, ನಾನು ಸುಮ್ನೆ ಬಿಟ್ಬಿಡ್ತೀನ ಅಣ್ಣ ಅಂತ ಇಲ್ಲಿ ಶಕುಂತಲಾ ಹೇಳ್ತಾರೆ. ಒಟ್ನಲ್ಲಿ ಆ ಗೌತಮ್ ಮದ್ವೆಗೆ ಒಪ್ಕೊಂಡಾಯ್ತು. ಇನ್ನು ನನ್ನ ಆಟ ಶುರು. ಒಂದ್ಸಲ ಗೌತಮ್ ಮಧುರ ಜೊತೆ ಮದ್ವೆ ಆಗ್ಲಿ, ಆ ಗೌತಮ್ ಮನ್ಸು ಬದಲಾಗೋಕ್ಕಿಂತ ಮುಂಚೆ ನಾವು ಬೇಗ ಮದ್ವೆ ಮಾಡ್ಬಿಡೋಣ. ಹಾಗೆ ಮದ್ವೆ ತಯಾರಿ ಎಲ್ಲ ನಡೀತಿರುತ್ತೆ. ಮಧುರ ಅವರು ಮನೆಗೆ ಬರ್ತಾರೆ. ಇನ್ನೇನು ಮದ್ವೆ ಕಾರ್ಯ ಶುರು ಆಗ್ತಿರುತ್ತೆ.
ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.